ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆ ವತಿಯಿಂದ ನೂತನ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ವಿತರಣೆಯನ್ನು ಸಂಘಟನೆಯ ರಾಜ್ಯಾಧ್ಯಕ್ಷ ಎಸ್ ಜಯಕುಮಾರ್ ವಿತರಣೆ ಮಾಡಿದರು. ಕೆಆರ್ಪುರ ಕ್ಷೇತ್ರದ ಬಿ ನಾರಾಯಣಪುರದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ತೋರಿದ ಹಾದಿಯಲ್ಲಿ ನಡೆಯುತ್ತಿರುವ ನಾವು ಬಡಜನರಿಗೆ ಸಹಾಯ ಮಾಡುವ ಕಾರ್ಯ ಮಾಡುತ್ತಿದ್ದೇವೆ. ಉಳ್ಳವರು ಬಡವರಿಗೆ ಕೈಲಾದ ಸಹಾಯ ಮಾಡುವ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆ ರಾಜ್ಯ ಖಜಾಂಚಿ ಸ್ಟೀಫನ್ ಜಯಕುಮಾರ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಆರ್ ಕಿರಣ್ ಕುಮಾರ್, ಸತ್ಯವತಿ, ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಜಿ ಆನಂದ್, ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಖಜಾಂಚಿ ಸ್ಟೀಫನ್ ಜೈಕುಮಾರ್, ಪದಾಧಿಕಾರಿಗಳಾದ ಸಜ್ಜನ್, ಸಹದೇವ್, ಪ್ರಶಾಂತ್, ಇ ಪಳನಿ, ಮಹೇಶ್, ಸಾಯಿಕುಮಾರ್, ವಿಜಯ್ ಹಾಜರಿದ್ದರು.
ಇವತ್ತು ಅಣ್ಣ ತಮ್ಮಂದ್ರ ತರ ನನ್ನ ಜೊತೆ ಇವತ್ತು ಇಲ್ಲಿ ನಿಂತಿದ್ದೀರಾ. ನಾನು ನಿಮ್ ಜೊತೆ ನಾನು ಕೈ ಜೋಡಿಸಿ ನಾನು ನಿಂತಿದ್ದೀನಿ. ಏನೇ ಕೇಸ್, ಏನೇ ಕಷ್ಟ ಇರಲಿ, ನಾನು ನಿಮ್ ಜೊತೆಗೆ ನಿಂತ್ಕೊಳ್ತೀನಿ. ನಾನು ಮಾತು ಕೊಡ್ತಾ ಇದ್ದೀನಿ. ಯಾವುದೇ ಕೇಸ್ ತಗೊಳ್ಳಿ, ಅದ್ರ ಜೊತೆ ನಾನು ಬರ್ತೀನಿ, ನಾನು ಧ್ವನಿ ಕೊಡ್ತೀನಿ. ಇವತ್ತು ಧ್ವನಿ ಕೊಡೋಕ್ಕೆ ಇವತ್ತು ಬಂದು ಪ್ರಪಂಚದಲ್ಲಿ ಅಕ್ರಮ ಆವೇಶ ಜಾಸ್ತಿ ಆಗಿದೆ. ಇವತ್ತು ನಮ್ಮ ಸುತ್ತ ಇರೋ ಬಡವರನ್ನ ಬಂದು ನೋಡ್ಕೋಬೇಕಂತ ಬಾಬಾ ಸಾಹೇಬ್ ಒಂದು ಸಂವಿಧಾನ ಬರ್ದಿದ್ದಾರೆ. ಆ ಸಂವಿಧಾನ ಇವತ್ತು ಯಾರನ್ನ ತೆಗಿತಿದಾರ? ಇವತ್ತು ಆ ಬಡವ್ರನ್ನ ಯಾರ ನೋಡ್ತಾ ಇದ್ದಾರ? ಬಾಬಾ ಸಾಹೇಬ್ ಒಂದು ಕತೆ ಬರೀತಾರೆ. ಅವ್ರು ಒಂದ್ ಮನೆಗೆ ಹೋಗಿದ್ರಂತೆ. ಆ ಮನೆಯಲ್ಲಿ ಊಟ ಮಾಡಿ ಒಂದು ವಾರ ಆಯ್ತು. ಏನೋ ರೈತರ ಮನೆಯಲ್ಲಿ ಊಟ ಮಾಡಿ ಒಂದು ವಾರ ಆಯ್ತು. ಆ ತಂದೆ ಹೇಳ್ತಾರಂತೆ, ನನ್ನ ಮಗು ಹೊಟ್ಟೆ ಹಸುವಲ್ಲಿ ಸತ್ತೋಯ್ತು. ಆಗ ಬಾಬಾ ಸಾಹೇಬ್ ಮನ್ಸು ನೊಂದೋಯ್ತಂದ್ರೆ. ಆದ್ರೆ ಇದುವರೆಗೂ ಅವ್ರು ಅವ್ರಿಗಂತ ಯಾವ್ದು ಆಸ್ತಿ ಸೇರಿಸ್ಕೊಂಡಿಲ್ಲ. ಆ
ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕಿರಣ್ ಕುಮಾರ್ ಮಾತನಾಡ್ತಾ ಇದ್ದೀನಿ. ಏನು ಈ ದಿನ ಇವತ್ತು ಬಿ ನಾರಾಯಣಪುರದಲ್ಲಿ ಕೆಆರ್ಪುರಮಲ್ಲಿ ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಜಯಕುಮಾರ್ ಸಾಹೇಬರು ಇವತ್ತು ಒಂದು ಉಡುಪಿ ಹೋಟೆಲ್ನಲ್ಲಿ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮ ಸಭೆಗೆ ನಮ್ಮನ್ನು ಕೂಡ ಆಹ್ವಾನಿಸಿದ್ರು. ನಾವು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಬಾಬಾ ಸಾಹೇಬರಿಗೆ ಕ್ಯಾಂಡಲ್ ಹಚ್ಚುವ ಮುಖಾಂತರ ಮತ್ತು ಪುಷ್ಪಾರ್ಚನೆ ಮಾಡುವ ಮುಖಾಂತರ ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಇವತ್ತಿನ ದಿನ ಏನು ಬಾಬಾ ಸಾಹೇಬರ ಒಂದು ಸಿದ್ಧಾಂತ ತತ್ವಗಳನ್ನು ನಾವೆಲ್ಲ ಮೈಗೂಡಿಸ್ಕೊಬೇಕು. ಆ ಒಂದು ಸಿದ್ಧಾಂತವನ್ನು ಮುನ್ನಡೆದು ರಥವನ್ನು ನಾವು ಮುನ್ನಡೆಯಬೇಕು. ಇಡೀ ರಾಜ್ಯಾದ್ಯಂತ ಬಾಬಾ ಸಾಹೇಬರ ಮಕ್ಕಳು ನಾವೆಲ್ಲ ಇದ್ದೀವಿ, ಮೊಮ್ಮಕ್ಕಳು. ಇವತ್ತು ಜೈ ಭೀಮ್ ರಕ್ಷಣಾ ವೇದಿಕೆಯ ಜಯಕುಮಾರ್ ಸಾಹೇಬ್ರ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅವರ ಪದಾಧಿಕಾರಿಗಳಿಗೆ, ಅವರು ಒಬ್ಬ ನಮ್ಮ ಸಾಯಿ ಅವರು ಕನ್ನಡ ರಾಜ್ಯೋತ್ಸವವನ್ನು 1ನೇ ತಾರೀಕು ಹಮ್ಮಿಕೊಂಡಿದ್ದಾರೆ. ಹಾಗೂ ಬಾಬಾ ಸಾಹೇಬರ ಪುತ್ಥಳಿ ಕೂಡ ಮುಂದಿನ ದಿನಗಳಲ್ಲಿ ಅನಾವರಣ ಮಾಡ್ತೀವಿ.
ಸಂವಿಧಾನ ಬಂದು ಕೈ ಇಟ್ಕೊಂಡು ನಡಿಬೇಕಂತ ಈ ಸಂವಿಧಾನ ನಾನು ಕೈ ಇಟ್ಕೊಂಡು ನಡೆಸ್ತಾ ಇದ್ದೀನಿ. ಇವತ್ತು ಬಂದು ಎಷ್ಟೋ ಬಡವ್ರಿಗೆ ಬಂದು ನಾನು ಊಟ ಕೊಡ್ತಾ ಇದ್ದೀನಿ. ಅದು ಬಂದು ನಾನು ಹೈಲೈಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದರೆ ಬಾಬಾ ಸಾಹೇಬ್ ಕೊಟ್ಟಿರೋ ಸಂವಿಧಾನ ನನಗೆ ಇಷ್ಟೇ. ನಾನು ದುಡಿಯೋ ದುಡ್ಡಲ್ಲಿ ನಾನು ಒಂದು 10% ಅವ್ರಿಗೆ ಒಂದು ಎತ್ಕೊಂಡು ಕೊಡುವಾಗ ನಾನು ಹೋಗಿ ಮನೆಗಳಲ್ಲಿ ಹೋಗಿ ನೋಡುವಾಗ ಒಂದೊಂದು ಮನೆಯಲ್ಲಿ ಎಷ್ಟು ಕಣ್ಣೀರಿದೆ, ಎಷ್ಟು ನೋವಿದೆ ಅಂತ ನನಗೆ ಅರ್ಥ ಆಗುತ್ತೆ. ಇವತ್ತು ನಾವೆಲ್ಲ ಕೈ ಜೋಡಿಸಿ ತಟ್ಟುವಾಗ ಅವ್ರು ನಾವು ಮೂರು ದೊಡ್ಡ ಊರೊಟ್ಟು ಊಟ ತಿನ್ನುವಾಗ ಅವ್ರಿಗೆ ಒಂದೊಟ್ಟು ಊಟ ಕೊಟ್ಟರೆ ಅದು ಎಷ್ಟು ಅವ್ರ ಸಮಾಧಾನ ಆಗುತ್ತೆ. ಇವತ್ತು ನನ್ನ ಜೊತೆ ಇರೋರೆಲ್ಲ ಸೇವೆ ಮಾಡೋಕ್ಕೆ, ನನ್ನ ಜೊತೆ ಚಪ್ಪಾಳೆ ತಟ್ಟಕ್ಕೆ, ನನ್ನ ಜೊತೆ ಕೈ ಹಿಡಿಯೋಕ್ಕೆ, ನನ್ನ ಜೊತೆ ನಾನು ಸಹಾಯ ಮಾಡ್ತೇನೆ ಅಂತ ಇವತ್ತು ಇಷ್ಟು ಜನ ಇವತ್ತು ಲೀಡರ್ಶಿಪ್ ತಗೊಂಡಿದ್ದಾರೆ. ಅವರೆಲ್ಲ ನನ್ನ ಜೊತೆ ಸೇರಿಸ್ಕೊಂಡು ನಾನು ಎಲ್ಲೆಲ್ಲಿ ಯಾರ್ಯಾರಿಗೆ ಏನು ಸಮಸ್ಯೆ ಇದೆ, ಇವತ್ತು ಏನೇ ಕೇಸ್ ಇದ್ರೂ ಅದು ಬಂದು ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾನು ಮುಂದೆ ನಿಂತ್ಕೊಳ್ತೀನಿ ಅಂತ ಈ ಮಾತನ್ನು ನಾನು ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಸಮಸ್ಯೆಗಳು ಮಾತಾಡಿದ್ರೆ ನನಗೆ ಅಧಿಕಾರಿಗಳ ಬಗ್ಗೆ ಮಾತಾಡೋಕ್ಕೆ ನನಗೆ ಯಾವುದು ಇಷ್ಟ ಇಲ್ಲ. ನನ್ನ ಕೈಯಲ್ಲಿ ಏನಾಗುತ್ತೋ, ಬಾಬಾ ಸಾಹೇಬ್ ಕೊಟ್ಟಿರೋ ಸಂವಿಧಾನ ಅದು ನನ್ನ ಕೈಯಲ್ಲಿ ಏನಾಗುತ್ತೋ ಅದು ನಾನು ಮಾಡ್ಕೊಂಡು ಹೋಗೋಣ, ನನ್ನ ಜೊತೆ ಇರೋ ಲೀಡರ್ಸ್ಗಳನ್ನ ಇಟ್ಕೊಂಡು ನಾನು ಅದು ಮಾಡೋಣ ಅಂತ. ಸ್ಟೀಫನ್ ಜಯಕುಮಾರ್.
ಜೋರಾದ ಚಪ್ಪಾಳೆಯೊಂದಿಗೆ.